ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು P U college Sindhanur. I Q international school ಒಂದರಿಂದ ಹತ್ತನೇ ತರಗತಿ, ಐಸಿಎಸ್ಸಿ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ. ಹಾಗೆ ಆರರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಆರಂಭದಿಂದಲೇ J E E, I I T, NEET, Olympiad, N T S C ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ನೀಡಲಾಗುವುದು. ಹನ್ನೊಂದನೇ ಮತ್ತು ಹನ್ನೆರಡನೇ ತರಗತಿಯವರೆಗೆ ಭಾರತದ ಪ್ರತಿಷ್ಠಿತ ಕೋರ್ಸ್ಗಳಾದ ಜೆಇಇ, ಐಐಟಿ ಮತ್ತು ನೀಟ್ ತರಬೇತಿ ನೀಡಲಾಗುವುದು. ನುರಿತ ಅನುಭವಿ ಹೊಂದಿದ ಶಿಕ್ಷಕ ವೃಂದ, ಪಠ್ಯಕ್ರಮದ ಜೊತೆಗೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಸಲಾಗುವುದು. ವಿಶಿಷ್ಟ ಹಾಗೂ ವೈವಿಧ್ಯಮಯ ಆವರಣದೊಂದಿಗೆ ಸುಸಜ್ಜಿತ ಕೊಠಡಿಗಳು, ಪಾರದರ್ಶಕತೆಯಿಂದ ಕೂಡಿದ ಉತ್ತಮ ಆಡಳಿತ ಮಂಡಳಿಯನ್ನ ಹೊಂದಿದ ಕಾಲೇಜು ನಮ್ಮದಾಗಿದೆ. ಸ್ಪೀಡೋಮೀಟರ್ ಅಳವಡಿಕೆಯ ವಾಹನದ ವ್ಯವಸ್ಥೆ.
Welcome to our I Q family. Reach us to realize your dreams.
ನಮ್ಮಲ್ಲಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಪಾಲಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ. ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಪಿಯು ಕಾಲೇಜು, ಗಂಗಾವತಿ ರಸ್ತೆ, ಹೊಸಳ್ಳಿ ಕ್ರಾಸ್, ಸಿಂಧನೂರು.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಎಲ್ಲಿ ನುಡಿದಂತೆ ನಡೆದಿರಿ ಇದ್ರ ಬಗ್ಗೆ ಸಿದ್ದರಾಮಯ್ಯನವರೇ, ನೀವೇನ್ ಹೇಳಿದಿರಿ?
ಆಸರೆಯನ್ನ ನೀಡಲಿ ಅಂತ ಕೇಳ್ಕೊತಿದ್ದೀನಿ. ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್ ಸರ್, ಸ್ವಲ್ಪ ಬಿಸಿ. ಪ್ರತಿ ಮನೆ ಮನೆಯಲ್ಲೂ ಸಹ ದಯವಿಟ್ಟು.
ಆಲ್ಕೋಡ್ ಹನುಮಂತಪ್ಪನವರು ಇವರೆಲ್ಲರೂ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಬಹುಶಃ ನಿಮ್ಮೆಲ್ಲರಿಗೂ ಅರ್ಥವಾಗಿರಬಹುದು ಕಾಂಗ್ರೆಸ್ನ ನಡವಳಿಕೆಗಳೇನಿದೆ. ಇವತ್ತಿನ ದೇಶಕ್ಕೆ ನರೇಂದ್ರ ಮೋದಿ ಅವರಂತ ಒಬ್ಬ ಅತ್ಯಂತ ಮೇಧಾವಿ ಮತ್ತು ಸಮರ್ಥಕವಾದಂತಹ ನಾಯಕತ್ವವನ್ನು ಕೊಡ್ತಕ್ಕಂಥ ನಾಯಕನ ಅವಶ್ಯಕತೆ ಈ ದೇಶಕ್ಕೆ ಇದೆ ಅಂತಕ್ಕಂಥದ್ದು ಇಡೀ ದೇಶದಾದ್ಯಂತ ಇವತ್ತೇನು ಚರ್ಚೆ ಇದೆ. ಆ ಎಲ್ಲ ವಿಷಯಗಳನ್ನ ನಮ್ಮ ನಾಯಕರುಗಳು ಈ ಒಂದು ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ಇವತ್ತು ದೇಶದ ಸುಭದ್ರತೆಗೆ, ದೇಶದ ಒಂದು ಆರ್ಥಿಕ ಬೆಳವಣಿಗೆಗೆ ನರೇಂದ್ರ ಮೋದಿ ಅವರ ನಾಯಕತ್ವ ಅನಿವಾರ್ಯ ಅಂತಕ್ಕಂಥದ್ದು ಇವತ್ತು ಪ್ರತಿಯೊಬ್ಬರು ಮಾತನಾಡ್ತಕ್ಕಂಥದ್ದು. ಈಗಾಗಲೇ ಹನ್ನೊಂದು ತಿಂಗಳ ಹಿಂದೆ ಕಾಂಗ್ರೆಸ್ನ ಆಡಳಿತ ಈ ಸ್ಪಂದಿಸಿದ್ದಾರ. ವಿರೂಪಾಕ್ಷಪ್ಪನವರು ಬಿಡಿಸಿ ಹೇಳಿದ್ದಾರೆ. ಈಗ ಈ ಐದು ಗ್ಯಾರಂಟಿಗಳ ವಿಷಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ನಮ್ಮ ತಾಯಂದ್ರನಿದ್ದೀರಿ, ದಯವಿಟ್ಟು ಈ ಐದು ಗ್ಯಾರಂಟಿಗೆ ಮರಳಾಗಬೇಡಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ಈ ಐದು ಗ್ಯಾರಂಟಿಗಳು ನಿಮ್ಮ ಒಂದು ಬದುಕನ್ನ ಶಾಶ್ವತವಾಗಿ ನೆಮ್ಮದಿಯಿಂದ ಬದಲಿಕ್ಕೆ ಈ ಕಾರ್ಯಕ್ರಮಗಳ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕಾಂಗ್ರೆಸ್ನ ಸರ್ಕಾರ ಈ ಐದು ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥದ್ದು ತಾತ್ಕಾಲಿಕವಾಗಿ ಈ ಒಂದು ಲೋಕಸಭೆಯಲ್ಲಿ ಅವರು ಚುನಾವಣೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನ ಇವತ್ತೇ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಯೋಜನೆಗಳು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಸರ್ಕಾರದಲ್ಲಿ. ಈಗಾಗಲೇ ಹಲವಾರು ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ, ನಮ್ಮ ರಾಜ್ಯದಲ್ಲಿ ಒಂದು ಐದು ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ರೀತಿಯ ಸರ್ಕಾರದ ಆಸ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ. ಸರ್ಕಾರದ ಖಜಾನೆ ಖಾಲಿ ಆಗ್ತಾ ಇದೆ. ಇವತ್ತು ಈ ಸರ್ಕಾರದಿಂದ ಯಾವುದೇ ರೀತಿಯ ದೊಡ್ಡ ನಿರೀಕ್ಷೆಗಳನ್ನ ನಾವು ಇಟ್ಕೊಳ್ತಕ್ಕಂಥದ್ದು ನಿರಾಸೆ ಆಗ್ತದೆ. ಹೋದ ವರ್ಷದ ಒಂದು ಅಭಿವೃದ್ಧಿ ಯೋಜನೆಗಳಿಗೆ ಘೋಷಣೆ ಆದಂಥ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೆಂಟು ಪರ್ಸೆಂಟ್ ಹಣ ಬಿಡುಗಡೆ ಆಗಿಲ್ಲ. ಈ ವರ್ಷ ಇನ್ನು ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸ್ತೇವೆ. ನಿಮ್ಗಳಿಗೆ ಎರಡು ಸಾವಿರ ರೂಪಾಯಿಗಳನ್ನ ನಮ್ಮ ಗೃಹಿಣಿಯರಿಗೆ, ತಾಯಂದಿರಿಗೆ ಕೊಡ್ತೀವಿ ಅಂತ ಗೃಹಲಕ್ಷ್ಮಿ ಯೋಜನೆ ನೀಡಿದ್ದಾರೆ. ಇವತ್ತು ಈ ಸರ್ಕಾರ ಐದು ಗ್ಯಾರಂಟಿಗಳಿಗೆ ಸುಮಾರು ಈ ವರ್ಷ ಐವತ್ತೆರಡು ಆ ಸಾಲ ನೀವ್ ಯಾವ ರೀತಿ ಕಟ್ತೀರಿ? ನೀವು ಕಟ್ಟಲ್ಲ. ಸರ್ಕಾರಗಳು ತೆರಿಗೆ ರೂಪದಲ್ಲಿ ನಿಮ್ ಜೋಬು ಕೈ ಹಾಕಿ ನಿಮ್ ದುಡ್ಡನ್ನ ಖಜಾನೆಗೆ ತುಂಬಿಸಿ ಅಲ್ಲಿಂದ ಆ ಸಾಲ ತೀರಿಸಬೇಕು. ಆದ್ರಿಂದ ಈ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ನಂಬಿ ಇವತ್ತು ನೀವು ಮುಂದಿನ ದಿನಗಳು ಕೆಟ್ಟ ದಿನಗಳನ್ನ ನೋಡ್ತೀರಿ, ಅದಕ್ಕೆ ಎಚ್ಚರಿಕೆಯಿಂದ ಇರಿ ಅಂತಕ್ಕಂಥ ಒಂದು ಮನವಿ ಮಾಡ್ತಾ ಇದ್ದೇನೆ. ಇವತ್ತು ವಿರೂಪಾಕ್ಷಪ್ಪನವರು ಮಾತಾಡಬೇಕಾದ್ರೆ ಕುಡಿಯೋ ನೀರಿನ ಬಗ್ಗೆ ಹೇಳಿದ್ರು, ದನಕರುಗಳ ಮೇವಿನ ಬಗ್ಗೆ ಹೇಳಿದ್ರು. ಇವತ್ತು ಎಲ್ಲ ಜಲಾಶಯಗಳು ನೀರು ಸಂಪೂರ್ಣವಾಗಿ ಇವತ್ತೇನು ಖಾಲಿ ಆಗ್ತಾ ಇದೆ. ಬಹುಶಃ ನಾಡುಗೋಡ್ರಿದ್ದಾಗ ಎರಡು ಮೂರು ಬಾರಿ ಎರಡು ಬೆಳೆ ತೆಗಿಲಿಕ್ಕೆ ಹೋರಾಟ ಮಾಡಿ ನೀರು ಕೊಡಿಸ್ತಾ ಇದ್ರು. ಇವತ್ತಿನ ಪರಿಸ್ಥಿತಿ ಏನಾಗಿದೆ?
ಇವತ್ತಿನ ಪರಿಸ್ಥಿತಿ ಏನಾಗಿದೆ ನಾನು ಬಹುಶಃ ನಿಮ್ಮ ನೆನಪಿಸ್ಕೊಡ್ತೇನೆ. ನಾನು ಒಂದು ಬಾರಿ ಎರಡ್ ಸಾವಿರದ ಆರು ಏಳು ಯಡಿಯೂರಪ್ಪನವರು ನಾವು ಸರ್ಕಾರ ಮಾಡಿದ್ದಾಗ ಭತ್ತದ ಬೆಲೆ ಕುಸಿತ ಆಯಿತು. ಆಗ ನಾವು ಬಹುಶಃ ಸಿಂಧನೂರಿನಲ್ಲೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಭತ್ತಕ್ಕೆ ಬೆಂಬಲ ಬೆಲೆಯನ್ನ ರಾಜ್ಯ ಸರ್ಕಾರದಿಂದ ನಾವು ಘೋಷಣೆ ಮಾಡಿದ ನಲವತ್ತೆಂಟು ಗಂಟೆ ಒಳಗೆ ಮಾರ್ಕೆಟ್ನಲ್ಲಿ ಭತ್ತದ ಬೆಲೆ ಏರಿಕೆ ಮಾಡಿದಂಥದ್ದು ದಿನ ನಾವು ಕಂಡಿದ್ದೇವೆ. ಇವತ್ತು ಈ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ, ಹಣ ಕೊಡ್ತಿಲ್ಲ ಅಂತ ಹೇಳಿ ಇವತ್ತೇನು ಹಲವಾರು ರೀತಿಯಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಒಂದು ಮಾತನ್ನು ನಿಮಗೆ ಕೇಳ್ತೀನಿ. ಬಹುಶಃ ಇದೇ ಮೈದಾನದಲ್ಲಿ ನಾಡಗೌಡರು ಒಂದು ಸಭೆ ಮಾಡಿದ್ರು ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ. ಅವತ್ತು ರೈತರು ಸಂಕಷ್ಟಕ್ಕೆ ಒಳಗಾಗಿ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ರಿ. ಆ ಸಂದರ್ಭದಲ್ಲಿ ನಾನು ಇದೇ ಮೈದಾನದಲ್ಲಿ ಸುಮಾರು ಐವತ್ತೆಂಟು ಅರವತ್ತು ರೈತ ಕುಟುಂಬಗಳ ಆತ್ಮಹತ್ಯೆ ಕುಟುಂಬಗಳ ತಾಯಂದ್ರಿಗೆ ನಮ್ಮ ಪಕ್ಷದ ವತಿಯಿಂದ ಆರ್ಥಿಕ ನೆರವು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಏನಿಲ್ಲಿ ಹಮ್ಮಿಕೊಂಡಿದ್ದು ಪಕ್ಷದ ನಾಡಗೌಡರ ನಾಯಕತ್ವದಲ್ಲಿ. ಬಹುಶಃ ಸಿಂಧನೂರಿನಲ್ಲಿ ಆತ್ಮಹತ್ಯೆ ಆದಂತ ಹದಿನೆಂಟು ಇಪ್ಪತ್ತು ಕುಟುಂಬಗಳಿಗೆ ಅವತ್ತು ಆರ್ಥಿಕ ಶಕ್ತಿಯನ್ನು ತುಂಬಿದಂಥದ್ದು ಇವತ್ತು ನಾನು ನೆನಪಿಸ್ಕೋತೇನೆ. ಅದಷ್ಟೇ ಅಲ್ಲ, ಅವತ್ತೊಂದು ಮಾತು ಹೇಳಿದ್ದೆ ನಮ್ಮ ರೈತರಿಗೆ, ಆತ್ಮಹತ್ಯೆಗೆ ಶರಣಾಗಬೇಡಿ, ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಿಮ್ಮ ಸಾಲವನ್ನ ಸಂಪೂರ್ಣವಾಗಿ ಮನ್ನಾ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದೆ ನಿಮಗೆ. ನಮಗೆ ಸಂಪೂರ್ಣವಾಗಿ ಬಹುಮತ ಬರಲಿಲ್ಲ, ಆದರೂ ಸಹ ಅವತ್ತಿನ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿ ನ್ಯಾಷನಲ್ ಬ್ಯಾಂಕು ಮತ್ತು ಸಹಕಾರಿ ಬ್ಯಾಂಕಿನ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ದು. ಅವತ್ತು ನಾನು ಕೇಂದ್ರ ಸರ್ಕಾರದ ಮುಂದೆ ನರೇಂದ್ರ ಮೋದಿ ಅವರನ್ನ ಕಡೆ ಬೊಟ್ಟು ಮಾಡಿ ನಾವು ಸಾಲ ಮನ್ನಾ ಮಾಡಿದ್ದೇವೆ, ದಯವಿಟ್ಟು ನರೇಂದ್ರ ಮೋದಿ ಅವರು ನಮ್ಮ ಸಹಕಾರ ಕೊಡಿ ಅಂತೇಳಿ ಅವರ ಹತ್ರ ದುಡ್ಡು ಕೇಳಲಿಕ್ಕೆ ಹೋಗಲಿಲ್ಲ. ನಾನು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದು ನೀವುಗಳು ರಾಜ್ಯ ಸರ್ಕಾರಕ್ಕೆ ಕಟ್ಟತಕ್ಕಂಥ ನಿಮ್ಮ ಹಣ, ನಿಮ್ಮ ಹಣ, ನಿಮ್ಮ ದುಡ್ಡನ್ನ ಸರ್ಕಾರ ಖಜಾನೆಗೆ ತುಂಬಿಸಿದ್ರೆ ನಿಮ್ಮ ದುಡ್ಡನ್ನೇ ನಿಮಗೆ ಕೊಟ್ಟಿದ್ದೇನೆ ಹೊರತು ನಾನು ನಿಮ್ಮನ್ನ ಬೀದಿ ತಂದು ನಿಲ್ಲಿಸ್ತಕ್ಕಂಥ ಕೆಲಸವನ್ನಾಗಲಿ ಇವತ್ತು ಹಲವಾರು ರೀತಿಯ ತೆರಿಗೆಗಳನ್ನು ಹಾಕಲಿಲ್ಲ. ಇವತ್ತು ವಿರೂಪಾಕ್ಷಪ್ಪ ಹೇಳಿದಂಥ ರೀತಿಯಲ್ಲಿ ಎರಡು ಸಾವಿರ ರೂಪಾಯಿನ ನಮ್ಮ ತಾಯಂದಿರು ಕೊಡ್ತಾರೆ, ಅದೇ ಮತ್ತೆ ಆ ದುಡ್ಡು ಎಲ್ಲೋ ವಸೂಲಿ ಮಾಡ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ನಿಮಗೆ ಕೊಟ್ಟು ತಾಯಂದ್ರಿಗೆ, ನಮ್ಮ ತಾಯಂದ್ರ ಕುಟುಂಬದಲ್ಲಿ ದುಡಿಮೆ ಮಾಡ್ತಕ್ಕಂಥ ನಮ್ಮ ರೈತರ ಬಂಧುಗಳೇನಿದ್ದೀರಿ, ಯುವಕರೇನಿದ್ದೀರಿ, ಸಾಯಂಕಾಲ ಸಂದರ್ಭದಲ್ಲಿ ನಾವೇ ನಿಮಗೆ ಪ್ರೋತ್ಸಾಹ ತುಂಬಿಟ್ಟಿದ್ದೀವಿ. ಆ ಮದ್ಯದ ಅಂಗಡಿಗೆ ಹೋಗಿ ಪ್ರತಿನಿತ್ಯ ಸಾಯಂಕಾಲ ನಿಮ್ಮ ದೇಹಕ್ಕಾಗಿರ್ತಕ್ಕಂಥ ಶ್ರಮಕ್ಕೆ ಅಲ್ಲಿ ದುಡ್ಡು ತಗೊಂಡೋಗಿ ಖರ್ಚು ಮಾಡ್ತೀರಿ. ಐವತ್ತು ರೂಪಾಯಿ ಇದ್ದಂತ ನಿಮ್ಮ ಕ್ವಾರ್ಟರ್ ಬಾಟ್ಲು ಇವತ್ತು ಈ ಸರ್ಕಾರ ಎಷ್ಟಕ್ಕೆ ಏರಿಕೆ ಮಾಡಿದ್ದಾರೆ? ಈಗ ಆತ್ಮೀಯತೆ ಇದ್ದಂಥ ದಿನಗಳು. ಅವರ ತಂದೆ ಪಕ್ಕದ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಲೋಕ ನಮ್ಮ ವಿಧಾನಸಭೆಗೆ ಆಯ್ಕೆಯಾಗಿ ದೇವೇಗೌಡರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ಸಹ ಶಾಸಕರಾಗಿದ್ದ ದಿನಗಳನ್ನು ನಾನು ನೋಡಿದ್ದೇನೆ. ಇವತ್ತು ಯುವಕರಿದ್ದು ಡಾಕ್ಟರ್ ಆಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಏನಿದೆ, ಇವತ್ತು ಉತ್ತಮವಾದಂಥ ಅಭ್ಯರ್ಥಿ ಇದ್ದಾರೆ ಅವರು. ಅವರಿಗೆ ತಮ್ಮ ಆಶೀರ್ವಾದವನ್ನ ನೀವು ನೀಡೋದ್ರ ಮುಖಾಂತರ ಇವತ್ತು ನರೇಂದ್ರ ಮೋದಿ ಅವರ ನಮ್ಮ ಬಸವರಾಜ್ ಅವರಿಗೆ ನಿಮ್ಮ ಸಂಖ್ಯೆ ನಂಬರ್ ಎಷ್ಟು ಮೇಡಮ್? ಕ್ರಮ ಸಂಖ್ಯೆ, ಅವರ ಕ್ರಮ ಸಂಖ್ಯೆ ನಂಬರ್ ಒಂದು, ಜೊತೆಗೆ ಅವರ ಗುರುತು ಕಮಲದ ಗುರುತು. ಇವತ್ತು ನಮ್ಮ ಬಿ ನಮ್ಮ ಜೆ ಡಿ ಎಸ್ ನ ಅಭಿಮಾನಿಗಳು, ನಾಡಗೌಡರ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಮನವಿ ಮಾಡ್ತಕ್ಕಂಥದ್ದು, ನೀವು ಮತಪೆಟ್ಟಿಗೆಗೆ ಹೋದಾಗ ಎಲ್ಲಪ್ಪ ನಮ್ಮ ಹೊರೆ ಹೊತ್ತ ಮಹಿಳೆ ಕಾಣ್ತಾ ಇಲ್ವಲ್ಲ ಅಂತೇಳಿ ಜೆ ಡಿ ಎಸ್ ಮತ ಕೊಟ್ಕೊಂಡ್ ಬಂದವ್ರು ಹಿಂದೆ ಅದನ್ನ ನೋಡ್ಕೊಂಡು ಏನಾದ್ರು ಮತ ಹಾಕದೆ ಹೊರಗಡೆ ಬಂದ್ಬಿಟ್ಟಿದೆ. ಇವತ್ತು ನಮ್ಮ ಜೆ ಡಿ ಎಸ್ ನ ಮತ್ತು ಬಿಜೆಪಿಯ ಮೈತ್ರಿ ಇವತ್ತು ನಮ್ಮ ಅಭ್ಯರ್ಥಿಯ ಕ್ರಮ ಅಭ್ಯರ್ಥಿಯ ಗುರುತು ಕಮಲದ ಗುರುತು ಅಂತಕ್ಕಂಥದ್ದನ್ನ ಮರಿದೆ ಆ ಗುರುತಿಗೆ ತಮ್ಮ ಆಶೀರ್ವಾದವನ್ನ ಮಾಡಿ ಇವತ್ತು ಈ ಒಂದು ಮೈತ್ರಿ ಸರ್ಕಾರದ ಉದ್ದೇಶ ಈ ಭಾಗದ ಜನತೆಗೆ ನಾನು ಮನವಿ ಮಾಡ್ತೇನೆ. ಇವತ್ತು ನೀರಾವರಿಯ ಸೌಲಭ್ಯಗಳು ಇವತ್ತು ನಮ್ಮ ರಾಜ್ಯಕ್ಕೆ ಇವತ್ತೇನು ಕುಂಠಿತವಾಗಿದೆ, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇರ್ಬೋದು.